ಚನ್ನಪಟ್ಟಣ ಆಟಿಕೆಗಳು.
ಹೌದು, ಮತ್ತೆ ಆದಷ್ಟು ಮಕ್ಕಳಿಗೆ ಎಲ್ಲಾನು ಮಕ್ಕಳು ಪ್ಲಾಸ್ಟಿಕ್ ಸಾಮಾನು ಆದಷ್ಟು ಕಡಿಮೆ ಮಾಡಿ ಕೊಡಿಸ್ಬೇಡಿ.
ಹಾ ಹಾ ಕಡಿಮೆ ಮಾಡಬೇಕು.
ದಯವಿಟ್ಟು ಪ್ಲಾಸ್ಟಿಕ್ ಆಟಿಕೆಗಳು ಮಕ್ಳಿಗೆ ಕೊಡಿಸ್ಬೇಡಿ.
ಹ್ಮ್
ಆದಷ್ಟು ನಮ್ಮ ಚನ್ನಪಟ್ಟಣ ಆಟಿಕೆಗಳು ಕೊಡಿಸಿ.
ಹ್ಮ್ ಹ್ಮ್ ಹ್ಮ್
ಚನ್ನಪಟ್ಟಣ ಆಟಿಕೆಗಳು ಬಳಸೋದ್ರಿಂದ ನೀವು ಮರ ಕಡಿಮೆ ಆಗುತ್ತೆ ಅಂತ ಯೋಚನೆ ಮಾಡಿ ಪ್ಲಾಸ್ಟಿಕ್ ಜಾಸ್ತಿ ಮಾಡ್ತಾ ಇದ್ದೀರಿ.
ಹ್ಮ್ ಹ್ಮ್
ಮತ್ತೆ ಇಲ್ಲಿ ಲಾವಂಚ ಬಾಡಿ ಸ್ಕ್ರಬ್ಬರ್ ಇದೆ.
ಹ್ಮ್
ಪ್ಲಾಸ್ಟಿಕ್ ನಾರು ಯೂಸ್ ಮಾಡಬೇಡಿ.
ಹ್ಮ್
ಲಾವಂಚ ಬಾಡಿ ಸ್ಕ್ರಬ್ಬರ್ ಇದು.
ಹ್ಮ್.
ಮತ್ತೆ ಇದು ಬೌಲಿಂಗ್ ಗೇಮ್, ಇದೆಲ್ಲ ಪ್ಲಾಸ್ಟಿಕ್ ಅಲ್ಲಿ ಬಿಟ್ಟಿದ್ದಾರೆ.
ಹೌದು, ನಮ್ಮ ಪ್ಲಾಸ್ಟಿಕ್ ಅಲ್ಲಿ ನೋಡಿದೀವಿ ಇದೆಲ್ಲಾನು.
ದಯವಿಟ್ಟು ಆದಷ್ಟು ಪ್ಲಾಸ್ಟಿಕ್ ಕಡಿಮೆ ಮಾಡಿ.
ಹೌದು ಹೌದು ಹೌದು.
ಇದೆಲ್ಲ ಆಡಿಸಿ ನೋಡು ಬಿಡಿಸಿ ನೋಡು ಬೊಂಬೆ, ಇದರಲ್ಲೇ ಎಲ್ಲ ತರ ಅದು ಅದರಲ್ಲೇ ಇದೆರಡು ಕೋಳಿಗಳು ಬಂದಿದೆ ಈಗ.
ಬಿಳಿಸಿ ನೋಡು ಗೊಂಬೆಗಳು. ಹೌದು, ಇಲ್ಲಿದೆ ನೋಡಿ, ಆಡಿಸಿ ನೋಡಿ ಬಿಳಿಸಿ ನೋಡಿ ಇಲ್ಲಿದೆ. ಹಾ ಹಾ.
ಆಡಿಸಿ ನೋಡು ಬಿಳಿಸಿ ನೋಡು ಕೋಳಿಗಳಿವು, ಎಲ್ಲ ತರ.
ಸರಿ ಸರಿ ಸರಿ.
ಮತ್ತೆ ಇದು ಮಕ್ಕಳಿಗೆ ಹಲ್ಲು ಬರುವಾಗ ಕಚ್ಚಲಿಕ್ಕೆ ಕೊಡ್ತಾರಲ್ವಾ, ಟೀತರ್ ಅಂತ.
ಹೌದು.
ಇದು ಬೇವಿನ ಮರದ ಮಧ್ಯಭಾಗದಿಂದ ಮಾಡಿರ್ತಾರೆ.
ಹಾ ಹಾ ಹಾ.
ಅಂದ್ರೆ ಬೇವಿನ ಮರದ ಸುತ್ತು ಕಹಿ ಇರುತ್ತೆ, ಇದು ಮಧ್ಯಭಾಗದಷ್ಟು ಕಹಿ ಇರೋದಿಲ್ಲ ಆ ಭಾಗದಿಂದ.
ಸರಿ ಸರಿ. ಹ್ಮ್. ಓ, ಮಕ್ಕಳು ಕಚ್ತಾರೆ ಇದನ್ನ.
ಹೌದು, ಇದು ಕಚ್ಚೋದ್ರಿಂದ ಮಕ್ಕಳಿಗೆ ಅದು ಒಸಡೆಲ್ಲ ಗಟ್ಟಿ ಆಗುತ್ತೆ, ಹಲ್ಲುಗಳೆಲ್ಲ ಒಂದೇ ಲೆವೆಲ್ ಬರುತ್ತೆ, ಅಂಕಡಂಕ ಹಲ್ಲುಗಳು ಬರೋದಿಲ್ಲ.
ಹ್ಮ್. ಓ, ತುಂಬಾ ಒಳ್ಳೇದು ಮೇಡಮ್ ಇದು. ತುಂಬಾ ನಿಮ್ಮ ತುಂಬಾ ಒಳ್ಳೆ ಕೆಲಸ ಮಾಡಿದ್ರಿ ನಮ್ಗೆ ಹೇಳಿ ಇದನ್ನ.
ಆ ಅಂಕಡಂಕ ಹಲ್ಲುಗಳು ಬರೋದಿಲ್ಲ.
ಆಕ್ಚುಲಿ ಇದು. ಹಾ ಹಾ ಹಾ.
ಪ್ಲಾಸ್ಟಿಕ್ ಕೊಡ್ತಿದ್ದಾರೆ ಈಗ ಮಕ್ಕಳಿಗೆ ಕಚ್ಚಲಿಕ್ಕೆ.
ಹ್ಮ್ ಹ್ಮ್
ದಯವಿಟ್ಟು ಪ್ಲಾಸ್ಟಿಕ್ ಕೊಡಬೇಡಿ ಮಕ್ಕಳಿಗೆ, ಮರದ ಕೊಡಿ. ಈಗ ಮರ ಬಳಸೋದ್ರಿಂದ ಮರ ಕಟ್ ಮಾಡ್ಬಿಡ್ತಾರೆ ಅಂತ ನೀವೇನ್ ಹೇಳ್ತಿದ್ದೀರಿ, ಮರ ಕಟ್ ಮಾಡ್ಬಿಟ್ಟು ಮರ ಇಲ್ಲದೆ ಮಾಡ್ತಾರೆ ಅಂತ ಹೇಳ್ತಿದ್ದೀರಲ್ಲ, ನೀವೊಂದ್ ಮರ ನೆಡೋದನ್ನ ಸಪೋರ್ಟ್ ಮಾಡಿ, ಮರ ನೆಡೋದಕ್ಕೂ ಸಪೋರ್ಟ್ ಮಾಡಿ, ಮರದ ಆಟಿಕೆಗಳು ಅದೇ ತರ ಬಳಸಿ.
ಹ್ಮ್ ಹ್ಮ್.
ಪ್ಲಾಸ್ಟಿಕ್ನ ದಯವಿಟ್ಟು ನಿಲ್ಲಿಸ್ಬಿಡಿ. ನಮ್ ಕಡೆಯಿಂದ ರಿಕ್ವೆಸ್ಟ್ ಅಂತಾದ್ರೂ ಅನ್ಕೊಳ್ಳಿ, ಆರ್ಡರ್ ಆದ್ರೂ ಅಂತ ಅನ್ಕೊಳ್ಳಿ, ದಯವಿಟ್ಟು ಪ್ಲಾಸ್ಟಿಕ್ ಕಡಿಮೆ ಮಾಡಿ.
ಹೌದು, ನಾವು ಅದೇ ಅನ್ಕೊಂತ ಇರೋದು. ಇದು ಮರದ ಬಾಚಣಿಗೆಗಳು ನಾವು ತುಂಬಾ ಬಳಸ್ತೀವಿ ಇದೆಲ್ಲಾನು.
ಹೌದು, ಇದೆಲ್ಲ ಮಕ್ಕಳು ಚನ್ನಪಟ್ಟಣ ಆಟಿಕೆಗಳು ಸರ್ ಇದೆಲ್ಲ.
ಹ್ಮ್ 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 ಹ್ಮ್.
ನಮ್ಗೆ ಆದಷ್ಟು ಪ್ಲಾಸ್ಟಿಕ್ ಎಲ್ಲ ಕಡಿಮೆ ಮಾಡ್ಬೇಕು ಅನ್ನೋ ಒಂದು ಕಾರಣದಿಂದ ನಮ್ಮ ಪತ್ರಿಕೆ ಈಗ ಎಲ್ಲ ಆನ್ಲೈನ್ ಮಾಡ್ಬಿಟ್ಟಿದೀವಿ.
ಪಿಲ್ಕಿ. ಹ್ಮ್.
ಆ ಕಾರಣಕ್ಕೆ ಆಫ್ಲೈನ್ ಏನೂ ಇಲ್ಲ ಬಿಸ್ನೆಸ್ ಅಂತ ಇದನ್ನ ಮಾಡ್ತಾ ಇದೀವಿ ಆದಷ್ಟು.
ಏ, ಒಳ್ಳೇದು ಮೇಡಮ್, ತುಂಬಾ ಒಳ್ಳೇದು. ಮಾಡಿ ಮಾಡಿ, ಇದು ಬಡಿಯಸ್ ಮಾಡ್ಬೇಕು, ತುಂಬಾ ಒಳ್ಳೇದು.
ಇದೆಲ್ಲ ಮಕ್ಕಳಿಗೆ ಇದೆಲ್ಲಾನು ನೋಡಿ, ಇದೆಲ್ಲ ಮೈಂಡ್ ಗೇಮ್, ಇದೆಲ್ಲ ಕಲರ್ಸ್. ಮೊದ್ಲು ಇದು ಹೊಸ್ದಾಗಿ ಮಕ್ಕಳಿಗೆ ಆಟ ಆಡ್ಲಿಕ್ಕೆ ಈ ತರ ಕಲರ್ಸ್ ಎಲ್ಲ ಹಾಕಿ ಅದೇ ಕಲರ್ ತೆಗಿಬೇಕು, ಇಲ್ಲ ಅಂದ್ರೆ ಸೋತಾಗೆ ಇನ್ನೊಬ್ರು ಜೊತೆನಲ್ಲಿ ಆಟ ಆಡೋದು, ಇಬ್ರು ಆಟ ಆಡ್ಲಿಕ್ಕೆ ಆ ತರ ಇದೆ.
ಹ್ಮ್ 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 ಹ್ಮ್
ಮತ್ತೆ ಈ ತರ ಮರದ ಆನೆಗಳು ಇದಾವೆ ಮಕ್ಕಳಿಗೆ ಆಟ ಆಡ್ಲಿಕ್ಕೆ.
ಹ್ಮ್.
ಮತ್ತೆ ಇದು ಹೌದು ಸರ್, ಇದು ಅಷ್ಟೇ ಮರದ್ದು ಸ್ನೇಕ್ ಕ್ಯೂಬ್ ಅಂತ ಬರುತ್ತೆ, ಮರದ್ದಿದೆ.
ರೂಬಿಕ್ ಸ್ಕ್ವೇರ್ ಕೂಡ ಮರದ್ದೇ ಇದು ಮಾಡಿದ್ದೀರಾ? ಹ್ಮ್ ಹ್ಮ್ ಹ್ಮ್.
ಮತ್ತೆ ಇದು ನೋಡಿ, ಇದು
ಓ, ನಾವು ಸಣ್ಣ ಮಕ್ಳು ಆಟ ಆಡ್ತಾ ಇದ್ವಿ ಚೌಕಂಬರ.
ಚೌಕಾಬರ, ಹಾವು ಏಣಿ
ಅದು ಕೂಡ ಪ್ಲಾಸ್ಟಿಕ್ ಬದಲು ಮರದ್ದೇ ಇದು ಕೂಡ.
ಮರದ್ದೇ ಸರ್, ಇದು ಮರದ್ದೇ. ಮತ್ತೆ ಇದೆಲ್ಲ ವೆಜಿಟೇಬಲ್ ಪೇಂಟ್ ಯೂಸ್ ಮಾಡಿರ್ತಾರೆ ಇದಕ್ಕೆ.
ಸೊ ಮಕ್ಳು ಬಾಯಿಗೆ ಹಾಕೊಂಡ್ರು ಏನಾಗಲ್ಲ.
ಮಕ್ಕಳಿಗೆ ಮುಟ್ಟೋದನ್ನ ಏನೂ ಹಾನಿ ಆಗೋದಿಲ್ಲ. ಇದೆಲ್ಲ ಮರದ್ದೇ ಆಗಿರೋದ್ರಿಂದ, ವೆಜಿಟೇಬಲ್ ಪೇಂಟ್ ಇರೋದ್ರಿಂದ ಮಕ್ಕಳಿಗೆ ಏನು ತೊಂದರೆನೂ ಆಗೋದಿಲ್ಲ.
ಹ್ಮ್ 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 ಹ್ಮ್. ಮೇಡಮ್, ಇವಾಗ ಏನಾದ್ರೆ ನಿಮ್ಗೆ ಸಿಗುತ್ತಾ ನಿಮ್ಮ ಹತ್ರ? ಅಂದ್ರೆ ಈಗ ಇಲ್ಲಿ ಮೇಳಕ್ಕೆ ಬಂದಿರೋರು ಓಕೆ, ಮಾಮೂಲಿಯಾಗಿ ತಗೊಳ್ಳೋಂಥವ್ರು ಹೆಂಗ್ ತಗೊಳ್ತಾರೆ?
ಸರ್ ಸಿಗುತ್ತೆ ಎಲ್ಲ ಪದಾರ್ಥವನ್ನು.
ನೀವು ಕಳಿಸ್ಕೊಡ್ತೀರಾ ಏನಾದ್ರು?
ಹೌದು ಸರ್, ಎಲ್ಲ ಪದಾರ್ಥನೂ ಸಿಗುತ್ತೆ.
ನಿಮ್ಮ ನಂಬರ್ ಹೇಳ್ಬೋದಾ ಒಂದ್ಸರಿ?